ರಂಜು, ರಂಜು, ಅರೆ ಬಾಗಿಲಲ್ಲೇ ಅದ್ಯಾಕೆ ಹಾಗೆ ಕೂಗಾಡ್ಕೊಂಡು ಬರ್ತಿದ್ದೀರಿ? ನನಗೇನು ಕಿವಿಡಿಲ್ಲ, ಕಿವಿ ಚೆನ್ನಾಗಿ ಕೇಳಿಸ್ತಾ ಇದೆ, ಬಾಗಿಲು ತೆಗೆಯುತ್ತಲೇ ಹೇಳಿದಳು ರಂಜಿನಿ. ಏನಿಲ್ಲ, ನಿನಗೊಂದು ವಿಷಾದದ ಸುದ್ದಿ ತಿಳಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಹೀಗೆ ಕೂಗಾಡ್ಕೊಂಡು ಬರಬೇಕಾಗಿತ್ತು. ಏನು ವಿಷಾದದ ಸುದ್ದಿಯೇ? ಊರಲ್ಲಿ ಅಪ್ಪನಿಗೆ ಹುಷಾರಿಲ್ಲ ಅಂತ ಮೊನ್ನೆ ಪತ್ರ ಬಂದಿತ್ತು. ಅಪ್ಪನಿಗೇನಾದರೂ ಆಯ್ತಾ ಹೇಳ್ರಿ, ಕಾತರದಿಂದ ಕೇಳಿದಳು ರಜನಿ. ಅಪ್ಪನಿಗೇನೂ ಆಗಿಲ್ಲ, ಗುಂಡ್ಕಲ್ ಇದ್ದಾಗಿದ್ದಾರೆ, ಭಯಪಡೋ ಕಾರಣವೇನೂ ಇಲ್ಲ ಎಂದ ಪ್ರದೀಪ್. ಹೋಗ್ಲಿ, ನಮ್ಮ ತಾಯಿಗೇನಾದರೂ? ನಿಮ್ಮ ತಾಯಿ, ತಂದೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಅವರ ಮಕ್ಕಳು, ಅವರ ನೆಂಟಸ್ಟರಿಗೂ ಏನೂ ಆಗಿಲ್ಲ. ಮತ್ತೆ ವಿಷಾದದ ಸುದ್ದಿ ಅಂದ್ರಲ್ಲ? ಹೌದು, ವಿಷಾದದ ಸುದ್ದಿನೇ. ಒಗಟಾಗಿ ಮಾತಾಡಬೇಡಿ, ಅದೇನು ಅಂತ ಹೇಳಿ, ಅಸಹನೆಯಿಂದಲೇ ಕೇಳಿದಳು ರಂಜಿನಿ. ಏನಿಲ್ಲ, ನನಗೆ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಿದೆ. ಅದು ನಿನಗೆ ವಿಷಾದದ ಸುದ್ದಿ ತಾನೇ, ಅದಕ್ಕೆ ಹಾಗೆ ಹೇಳ್ದೆ. ಅಲ್ರಿ, ನಿಮಗೆ ನೂರು ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದು ಸಾರಿ ತಾನೇ ಟ್ರಾನ್ಸ್ಫರ್ ಆಗೋದು, ಅದ್ಯಾಕೆ ಎರಡು ವರ್ಷಗಳಲ್ಲೇ ಟ್ರಾನ್ಸ್ಫರ್ ಆಯಿತು? ಇನ್ನೂ ಎರಡು ವರ್ಷ ಆಗೋದಕ್ಕೆ ಒಂದು ತಿಂಗಳು ಬಾಕಿ ಇದೆಯಲ್ಲ. ಈ ಸಾರಿ ಆಫೀಸರ್ ಪ್ರಮೋಷನ್ ಕೊಟ್ಟು ಟ್ರಾನ್ಸ್ಫರ್ ಮಾಡಿದ್ದಾರೆ. ಅಂತೂ ಏನೋ ಒಂದು ಆಮೇಷ ತೋರಿಸೋದು, ಫುಟ್ಬಾಲ್ ಒದ್ದ ಹಾಗೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಒದೆಯೋದು ಅಷ್ಟೇ ತಾನೇ. ಏನು ಮಾಡೋದು ಹೇಳು? ಒಂದು ಉದ್ಯೋಗಕ್ಕೆ ಅಂತ ಸೇರ್ಕೊಂಡ್ಮೇಲೆ ಅವರು ಹೋಗನ್ ಕಡೆ ಹೋಗಬೇಕು, ಬಾ ಅನ್ ಕಡೆ ಬರಲೇಬೇಕಲ್ಲ. ಇವರಿಗೇನೋ ತುಂಬ ಸುಲಭವಾಗಿ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ, ಒಂದು ಕಾಗದದ ಮೇಲೆ ಅದನ್ನು ಪ್ರಿಂಟ್ ಹಾಕಿ. ಇಷ್ಟಕ್ಕೂ ಯಾವಾಗ ಹೊರಡಬೇಕು? ಒಂದು ವಾರ ಟೈಮ್ ಕೊಟ್ಟಿದ್ದಾರೆ. ಇಷ್ಟಕ್ಕೂ ಟ್ರಾನ್ಸ್ಫರ್ ಆಗಿರೋದು ಯಾವ ಊರಿಗೆ? ಹೆಸರು ಹೇಳಿದ ಪ್ರದೀಪ್. ಅಂದರೆ ನಾಳೆಯಿಂದಲೇ ಇಲ್ಲಿಂದ ಗಂಟು ಮೂಟೆ ಕಟ್ಟಿ ಹೊರಡಬೇಕು ಅನ್ನಿ. ನಾಳೆಯಿಂದಲ್ಲ, ಇವತ್ತಿನಿಂದಲೇ, ಈ ಕ್ಷಣದಿಂದಲೇ ಅನ್ಬೇಕೇನೋ. ಈ ಸಾಮಾನು ಎತ್ತಿ ಇಳಿಸಿ ಪ್ಯಾಕ್ ಮಾಡೋ ಹೊತ್ತಿಗೆ ಪ್ರಾಣ ಬರುತ್ತೆ. ಇಲ್ಲ, ಗಂಟು ಮೂಟೆ ಕಟ್ಟಬೇಕು, ಪುನಃ ಅಲ್ಲಿಗೆ ಹೋಗಿ ಅದನ್ನು ಜೋಡಿಸ್ಕೊಬೇಕು. ಈ ಸಾರಿ ಮೂವರ್ಸ್ಗೆ ಹೇಳಿಬಿಟ್ಟಿದ್ದೀನಿ, ಅವರೇ ಬಂದು ಎಲ್ಲ ಪ್ಯಾಕ್ ಮಾಡ್ತಾರೆ, ನಿನಗೆ ಹೆಚ್ಚಿನ ತೊಂದರೆ ಇರೋಲ್ಲ. ಆದರೆ ಅಲ್ಲಿಗೆ ಹೋದ್ಮೇಲೆ ನಾವು ಮನೆಯಲ್ಲಿ ಸಾಮಾನನ್ನು ನಾವೇ ಜೋಡಿಸ್ಕೋಬೇಕು. ಹೌದು, ಎಲ್ಲ ಅನುಕೂಲಗಳು ಬೇಕು ಅಂತ ಅಂದರೆ ಸಾಮಾನ ಜೋಡಿಸ್ಕೊಳ್ಳೇಬೇಕಲ್ಲ. ಅಲ್ಲಿ ಹೋಗಿ ಸಾಮಾನು ಜೋಡಿಸ್ಕೊಂಡು ಅಕ್ಕಪಕ್ಕದವರ ಜೊತೆ ಸ್ನೇಹ ಮಾಡಿಕೊಂಡು ಮನೆ ಕೆಲಸಕ್ಕೆ ಯಾರನ್ನಾದರೂ ಹುಡ್ಕೊಳ್ಳೋವರೆಗೂ ನಮಗೆ ಕಷ್ಟನೇ. ಹೌದು. ಮಾರನೆಯ ದಿನವೇ ಮೂವರ್ಸ್ನವರು ಬಂದು ಎಲ್ಲ ಸಾಮಾನುಗಳನ್ನು ಪ್ಯಾಕ್ ಮಾಡಿ ಟ್ರಾನ್ಸ್ಪೋರ್ಟ್ನಲ್ಲಿ ಕಳುಹಿಸಿದರು.
ಪ್ರದೀಪ್ ಎಂಟು ದಿನಗಳ ಮುಂಚೆಯೇ ಅಲ್ಲಿಗೆ ಹೋಗಿ ಕೆಲಸಕ್ಕೆ ರಿಪೋರ್ಟ್ ಮಾಡಿಕೊಂಡ. ಕೆಲವು ಸ್ನೇಹಿತರ ಸಹಾಯದಿಂದ ಒಂದು ಬಾಡಿಗೆ ಮನೆ ಪಡೆಯುವಲ್ಲಿ ಯಶಸ್ವಿಯಾದ. ರಜನಿಯು ಹೊಸ ಊರಿಗೆ ಬಂದಿದ್ದಾಯಿತು. ಅಷ್ಟರಲ್ಲಿ ಟ್ರಾನ್ಸ್ಪೋರ್ಟ್ನಿಂದ ಮನೆಯ ಸಾಮಾನುಗಳು ಬಂದು ತಲುಪಿತು. ಆ ಸಾಮಾನುಗಳನ್ನು ಜೋಡಿಸುವುದರಲ್ಲಿ ಮುಳುಗಿ ಹೋದ್ಲು ರಜನಿ. ಅಬ್ಬಾ, ಮನೆ ಕ್ಲೀನ್ ಮಾಡೋ ಕೊನೆ ಕೆಲಸ ಇವತ್ತಿಗೆ ಮುಗೀತು. ಎಂಟು ದಿನದಿಂದ ಈ ಸಾಮಾನುಗಳನ್ನು ಎತ್ತಿ ಇಳಿಸಿ ಮೈಕೈಯೆಲ್ಲ ನೋವು ಬಂದ್ಬಿಟ್ಟಿದೆ. ಇನ್ನು ಆ ಸಾಮಾನುಗಳನ್ನೆಲ್ಲ ಸರಿಯಾದ ಕಡೆ ಜೋಡಿಸೋದ್ರಲ್ಲಿ ಯೋಚನೆ ಮಾಡಿ ತಲೆನೋವು ಬಂದ್ಬಿಟ್ಟಿದೆ. ಒಟ್ಟಿನಲ್ಲಿ ಈ ಟ್ರಾನ್ಸ್ಫರ್ ಗಲಾಟೆಯಿಂದ ಇಡೀ ದೇಹವೆಲ್ಲ ನೋವು. ಇವತ್ತು ಮನೆ ಒಂದು ಹದಕ್ಕೆ ಬಂದಿದ್ದಾಯಿತು. ಚೆನ್ನಾಗಿ ಬಿಸಿ ಬಿಸಿ ನೀರು ಸ್ನಾನ ಮಾಡಿ ರೆಸ್ಟ್ ತಗೊಂಡು ನಾಳೆ ಅಕ್ಕಪಕ್ಕದವರ ಪರಿಚಯ ಮಾಡ್ಕೊಬೇಕು. ಈ ಊರಿಗೆ ಬಂದು ಎಂಟು ದಿನಗಳಾದರೂ ಒಬ್ಬರ ಪರಿಚಯವೂ ಆಗಿಲ್ಲ ಇನ್ನು. ಮನೆ ಒರೆಸಿದ ಬಟ್ಟೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಬಚ್ಚಲು ಮನೆಯ ಕಡೆ ನಡೆದಳು ರಜನಿ. ನೀರು ಬಿಸಿ ಬಿಸಿಯಾಗಿ ಕಾದು ಸಿದ್ಧವಾಗಿತ್ತು. ಹೀಟರ್ ಆಯಿಸಿ ಕಾಯಿಲ್ ತೆಗೆದಿಟ್ಟು ಎರಡು ಬಕೆಟ್ಗಳನ್ನು ನೀರನ್ನು ತೋಡಿ ತಣ್ಣೀರು ಬೆರೆಸಿ ತನಗೆ ಬೇಕಾದ ಬಿಸಿಗೆ ಸಿದ್ಧ ಮಾಡಿಕೊಂಡಳು. ಒಂದೆರಡು ಚೊಂಬು ಬಿಸಿ ಬಿಸಿ ನೀರು ಮೈ ಮೇಲೆ ಬಿದ್ದಾಗ ಬಹಳ ಹಿತವೆನಿಸಿತು ಅವಳಿಗೆ. ಸ್ನಾನ ಮಾಡುತ್ತಲೇ ಅವಳು ಯೋಚಿಸಲಾರಂಭಿಸಿದಳು. ಮೊದಲು ಪಕ್ಕದ ಮನೆಯವರ ಪರಿಚಯ ಮಾಡಿಕೊಂಡು ಯಾರಾದರೂ ಒಬ್ಬಳು ಮನೆ ಕೆಲಸದವಳನ್ನು ಗೊತ್ತು ಮಾಡ್ಕೊಬೇಕು. ಇಲ್ದಿದ್ರೆ ಇವರು ಬ್ಯಾಂಕಿಗೆ ಹೋಗೋ ಹೊತ್ತಿಗೆ ಕಾಫಿ ತಿಂಡಿ ಮಾಡೋದೇ ಕಷ್ಟ ಆಗುತ್ತೆ. ಎಂಟು ದಿನದಿಂದ ಸಾಮಾನು ಜೋಡಿಸೋದೇ ಆಯಿತು. ಇವರಂತೂ ಮನೆ ಕೆಲಸದಲ್ಲಿ ಒಂದು ಸಹಾಯವೂ ಮಾಡೋಲ್ಲ. ಬ್ಯಾಂಕಿನಿಂದ ಬಂದ ತಕ್ಷಣ ಹುಸ್ಸಪ್ಪ ಅಂತ ಕೂತ್ಬಿಡ್ತಾರೆ. ಅವರಿಗೆ ಎಲ್ಲ ಹತ್ತಿರಕ್ಕೆ ತಗೊಂಡು ಹೋಗಿ ಕೊಡಬೇಕು. ಏನಾದರೂ ಅಂದರೆ ನನಗೆ ಬ್ಯಾಂಕಿನಲ್ಲಿ ಕೆಲಸ ಮಾಡಿ ಬರೋ ಹೊತ್ತಿಗೆ ಸಾಕಾಗಿರುತ್ತೆ, ನಿನಗೇನು ಸಹಾಯ ಮಾಡಲಿ, ಹೊರಗೆ ಕೆಲಸಕ್ಕೆಲ್ಲ ಕೆಲಸದವಳನ್ನು ಇಟ್ಕೋ, ಅಡಿಗೆ ತಿಂಡಿ ಕೆಲಸ ಮಾತ್ರ ನೀನು ನೋಡ್ಕೋ ಅಂತಾರೆ. ಬರೀ ಅಡಿಗೆ ತಿಂಡಿ ಮಾಡೋದು ಬಿಟ್ಟರೆ ನನಗೆ ಬೇರೇನು ಕೆಲಸವೇ ಇಲ್ವೇ? ಹೋ, ಏನು ಗಂಡಸರೋ ಏನು ಕತೆಯೋ. ನನ್ನ ಸ್ನೇಹಿತೆ ವಿಮಲನ ಗಂಡ ಅವಳಿಗೆ ಮನೆ ಕೆಲಸದಲ್ಲಿ ಎಷ್ಟು ಸಹಾಯ ಮಾಡ್ತಾರೆ. ಅವರ ಸಂಸಾರವನ್ನು ನೋಡಿದ್ರೆ ಎಷ್ಟು ಸಂತೋಷ ಆಗುತ್ತೆ. ಹೋ, ಎಲ್ಲದಕ್ಕೂ ಅದೃಷ್ಟ ಇರಬೇಕಲ್ಲ. ಸುಮ್ಮನೆ ಯೋಚನೆ ಮಾಡಿದ್ರೆ ಏನು ಪ್ರಯೋಜನ? ಅಂದಹಾಗೆ ನನ್ನ ಸ್ನೇಹಿತರಿಗೆ ಇವತ್ತಾದರೂ ಪತ್ರ ಬರಿಬೇಕು. ಸ್ನಾನ ಮುಗಿಸಿದ ಮೇಲೆ ಅವಳಿಗೆ ಹಾಯ್ ಎನಿಸಿತು. ದೇವರಿಗೆ ದೀಪ ಹಚ್ಚಿಟ್ಟು ಊಟ ಮಾಡಿದಳು. ಊಟವಾದ ನಂತರ ಪುಸ್ತಕವೊಂದನ್ನು ತೆಗೆದುಕೊಂಡು ತೆಗೆದುಕೊಂಡಳು. ಆದರೆ ಒಂದೆರಡು ಪುಟ ಓದುವಷ್ಟರಲ್ಲೇ ನಿದ್ದೆ ನುಂಗಿ ಬಂತು. ಪುಸ್ತಕ ತೆಗೆದಿಟ್ಟು ಮಲಗಿಬಿಟ್ಲು. ಕೊಂಚ ಹೊತ್ತಿನಲ್ಲೇ ಗಾಢವಾದ ನಿದ್ರೆ ಅವಳನ್ನು ಆವರಿಸಿಬಿಟ್ಟಿತು. ಶರೀರ ಶ್ರಮದಿಂದ ಆಯಾಸವಾಗಿದ್ದ ದೇಹಕ್ಕೆ ಒಳ್ಳೆಯ ಹಿತವಾದ ಬಿಸಿ ನೀರಿನ ಸ್ನಾನವಾಗಿದ್ದರಿಂದ.
ಮೈ ಮರೆಯುವಷ್ಟು ನಿದ್ದೆ ಬಂದು ಬಿಟ್ಟಿತ್ತು ಅವಳಿಗೆ. ಧಡ್ ಧಡ್ ಯಾರೋ ಬಾಗಿಲನ್ನು ತಟ್ಟುತ್ತಿರುವ ಶಬ್ದ ಕೇಳಿ ದಡಕ್ಕನೆ ಹಾಸಿಗೆಯ ಮೇಲೆ ಎದ್ದು ಕುಳಿತಳು ರಜನಿ. ಗಡಿಯಾರದ ಕಡೆ ನೋಡಿದಳು. ಆರೂವರೆ ತೋರಿಸ್ತಾ ಇತ್ತು. ಹೋ, ಮೂರು ಗಂಟೆಗಳ ಕಾಲ ಮಲಗ್ಬಿಟ್ನಲ್ಲ, ಮೈ ಮೇಲೆ ಎಚ್ಚರವೇ ಇಲ್ಲದೆ. ಎಂಟು ದಿನಗಳ ನಿದ್ದೆ ಎಲ್ಲವೂ ಒಂದೇ ದಿನವೇ ಮಾಡಿದ ಹಾಗಾಯಿತು ಎಂದುಕೊಂಡಳು. ಧಡ್ ಧಡ್ ಪುನಃ ಬಾಗಿಲು ತಟ್ಟುವ ಶಬ್ದ. ಹಿಂದೆಯೇ ರಂಜು ಎಂಬ ಕೂಗು. ಓ, ಇವರು ಬ್ಯಾಂಕಿಂದ ಬಂದೇ ಬಿಟ್ರು ಅಂತ ಕಾಣುತ್ತೆ ಎಂದು ಗಡಬಿಡಿಸಿ ಎದ್ದು ಹೋಗಿ ಬಾಗಿಲು ತೆರೆದಳು. ಐದು ನಿಮಿಷದಿಂದ ಬಾಗಿಲು ತಟ್ತಾ ಇದ್ದೀನಿ, ಏನು ಅಷ್ಟೊಂದು ಮೈ ಮರೆತು ಮಲಗಿದೀಯಾ ಎಂದು ಕೇಳುತ್ತಲೇ ಒಳಗೆ ಬಂದ ಪ್ರದೀಪ್. ಹ್ಞೂ, ಒಂದು ವಾರದಿಂದ ಆಗಿದ್ದ ಆಯಾಸವೆಲ್ಲ ಮರೆಯೋ ಅಷ್ಟು ನಿದ್ದೆ ಬಂದ್ಬಿಡ್ತು. ಮೂರು ಗಂಟೆ ಮಲಗಿಬಿಟ್ಟಿದ್ದೀನಿ ಆಕಳಿಸುತ್ತಾ ಎದ್ದಳು ರಜನಿ. ಪಾಪ, ನಾನು ಬಾಗಿಲು ತಟ್ಟಿದ್ದೇ ಇದ್ದಿದ್ರೆ ಇನ್ನೂ ಮಲಗಿ ಇರ್ತಿದ್ದೆ ಅಂತ ಕಾಣಿಸುತ್ತೆ. ಹೋಗ್ಲಿ ಬಿಡು, ಒಂದು ವಾರದಿಂದ ಸಾಮಾನು ಎತ್ತಿ ಇಳಿಸಿ ಜೋಡಿಸಿ ತುಂಬ ಆಯಾಸವಾಗಿತ್ತು. ಈಗ ಅದು ಪರಿಹಾರವಾಗಿರಬೇಕಲ್ಲ ನಕ್ಕು ಹೇಳಿದ ಪ್ರದೀಪ್. ಹ್ಞೂ, ರಜನಿಯೂ ನಕ್ಕಳು. ಸೊ ಹಾಗಿದ್ರೆ ನನಗೇನು ಕಾಫಿ ಗೀಫಿ ಸಿಗೋ ಚಾನ್ಸ್ ಇಲ್ಲ ಅಂತ ಕಾಣಿಸುತ್ತಲ್ಲ ಸಂಶಯದಿಂದ ಕೇಳಿದ ಪ್ರದೀಪ್. ಹಾಗೇನಿಲ್ಲ, ನಿಮಗೆ ಇಷ್ಟವಾದ ಜಾಮೂನು ಉಪ್ಪಿಟ್ಟು ಮಧ್ಯಾಹ್ನವೇ ಮಾಡಿಟ್ಟಿದ್ದೀನಿ. ಎಲ್ಲ ಗ್ಲಾಸ್ ರೋಲ್ನಲ್ಲಿ ಹಾಕಿಟ್ಟಿದ್ದೀನಿ, ಬಿಸಿ ಬಿಸಿಯಾಗಿರುತ್ತೆ, ಈಗಲೇ ತಂದೆ ಎಂದು ಒಳಗೆ ಹೋಗಿ ತಟ್ಟೆ ಬಟ್ಟಲಲ್ಲಿ ಬಿಸಿ ಬಿಸಿಯಾದ ಜಾಮೂನು ಉಪ್ಪಿಟ್ಟು ಇಟ್ಕೊಂಡು ಬಂದ್ಲು ರಜನಿ. ಅದನ್ನು ಪ್ರದೀಪ್ ಕೈಗೆ ಕೊಡುತ್ತಾ, ಇದನ್ನು ಮುಗಿಸಿ ಅಷ್ಟೊತ್ತಿಗೆ ನಾನು ಕಾಫಿ ಮಾಡ್ಕೊಂಡು ಬರ್ತೇನೆ ಎಂದು ಅಡಿಗೆ ಮನೆಗೆ ಹೋದ್ಲು. ಪ್ರದೀಪ್ ತಿನ್ನುತ್ತಾ ಇರುವಾಗ ರಜನಿ ಕಾಫಿ ಮಾಡಿಕೊಂಡು ಬಂದು ಕುರ್ಚಿಯ ಮೇಲೆ ಕುಳಿತಳು. ನೀನು ತಿಂಡಿ ತಿಂದಿಲ್ವೇನೋ ಪ್ರದೀಪ್ ಕೇಳಿದ. ನಾನು ಊಟ ಮಾಡಿದ್ದೆ ಮೂರು ಗಂಟೆಗೆ, ಹಸಿವಿಲ್ಲ, ಆಮೇಲೆ ತಿಂತೀನಿ. ಇನ್ನು ಅಕ್ಕಪಕ್ಕದವರು ಯಾರೂ ನಿನ್ನ ಸ್ನೇಹಿತರಾಗಿಲ್ವೇನೋ? ಹ್ಞೂ, ಎಲ್ಲಿ ಎಂಟು ದಿನದಿಂದಲೂ ನನಗೆ ಒಂದು ನಿಮಿಷವೂ ಬಿಡುವೇ ಸಿಗ್ತಾ ಇಲ್ವಲ್ಲ ಯಾರನ್ನಾದರೂ ಹೋಗಿ ಮಾತನಾಡ್ಸೋಕೆ. ಆದಷ್ಟು ಬೇಗ ಯಾರನ್ನಾದರೂ ಕೆಲಸಕ್ಕೆ ಒಪ್ಪು ಮಾಡ್ಕೊ, ಏರ್ಪಾಡು ಮಾಡ್ಕೊ. ಇಲ್ದಿದ್ರೆ ಎಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕೆ ನಿನಗೆ ಕಷ್ಟ ಆಗುತ್ತೆ. ಆಮೇಲೆ ಆ ಕೋಪನೆಲ್ಲ ನೀನು ನನ್ನ ಮೇಲೆ ತೀರಿಸ್ಕೊತೀಯ, ಮನೆ ಕೆಲಸದಲ್ಲಿ ನೀವು ನನಗೆ ಸಹಾಯ ಮಾಡೋಲ್ಲ ಅಂತ ನಗುತ್ತಾ ಹೇಳಿದ ಪ್ರದೀಪ್. ಸರಿ ಬಿಡಿ, ನಿಮ್ಮ ಆತುರ ಯಾಕೆ ಅಂತ ನನಗೆ ಗೊತ್ತಾಯಿತು. ಚಿಂತೆ ಮಾಡಬೇಡಿ, ನಿಮಗೇನೂ ಕೆಲಸ ಹೇಳೋಲ್ಲ. ನಾಳೆನೇ ಪಕ್ಕದ ಮನೆಯಾಕೆಯನ್ನು ಪರಿಚಯ ಮಾಡಿಕೊಂಡು ಕೆಲಸದವಳ ಏರ್ಪಾಡು ಮಾಡ್ಕೊತೀನಿ ಎಂದ್ಲು ರಜನಿ ಕೂಡ ನಗುತ್ತಾ. Very good. ಮಾರನೆಯ ದಿನ ಪ್ರದೀಪ್ ಬ್ಯಾಂಕ್ಗೆ ಹೊರಟೋದ. ನಂತರ ಬೇಗ ಬೇಗ ಅಡಿಗೆ ಮುಗಿಸಿದವಳು ರಜನಿ ಹನ್ನೊಂದು ಗಂಟೆ ಹೊತ್ತಿಗೆ ಎಲ್ಲ ಕೆಲಸವನ್ನು ಮುಗಿಸಿ ಮನೆಗೆ ಬೀಗ ಹಾಕಿ ಪಕ್ಕದ ಮನೆಗೆ ನಡೆದಳು. ಗೇಟ್ ತೆಗೆದು ಒಳಗೆ ಕಾಲಿಟ್ಟಾಗ ಮನೆಯ ಮುಂದಿನ ಬಾಗಿಲು ತೆಗೆದೇ ಇತ್ತು.
ರಜನಿ ಒಳಗೆ ಬಂದಳು. ಗೇಟ್ ಮುಚ್ಚಿ ಒಳಗೆ ಕಾಲಿಟ್ಟಳು. ಮನೆಯಲ್ಲಿ ಬಹುಶಃ ಯಾರೂ ಇಲ್ವೇನೋ ಎಂದುಕೊಂಡ್ಳು ರಜನಿ. ಯಾರ ಸದ್ದು ಇಲ್ಲದದ್ದನ್ನು ಕಂಡು ಅದೇ ಸಮಯಕ್ಕೆ ಇದ್ದಕ್ಕಿದ್ದಂತೆ ಮಗುವೊಂದು ಜೋರಾಗಿ ಅಳಲು ಆರಂಭಿಸಿತು. ರಜನಿ ವರಾಂಡದಿಂದ ಹಾಲಿನೊಳಕ್ಕೆ ಕಾಲಿಟ್ಟಳು. ಹಾಲಿನಲ್ಲಿ ಸ್ತ್ರೀಯೊಬ್ಬಳು ತನಗಿಂತ ಒಂದೆರಡು ವರ್ಷಗಳು ದೊಡ್ಡವಳಿರಬಹುದು ಎಂದುಕೊಂಡಳು ರಜನಿ. ಕುರ್ಚಿಯಲ್ಲಿ ಕುಳಿತಿದ್ದಳು. ಮಗು ಸುಮಾರು ಒಂದೂವರೆ ವರ್ಷ ಇರಬಹುದು. ನೆಲದ ಮೇಲೆಯೇ ಉಚ್ಚೆ ಮಾಡಿಕೊಂಡು ಬಹುಶಃ ಬಟ್ಟೆ ಒದ್ದೆಯಾಗಿದ್ದರಿಂದ ಇರಬೇಕು ಅಳುತ್ತಿದ್ದಿದ್ದು. ಬಹುಶಃ ಇದೀಗ ತಾನು ಕೇಳಿದ ಅಳು ಈ ಮಗುವಿನದೇ ಇತ್ತು ಎಂದುಕೊಂಡಳು ರಜನಿ. ಮಗು ಅಳುತ್ತಲೇ ಇದ್ದರೂ ಕುರ್ಚಿಯಲ್ಲಿ ಕುಳಿತಿದ್ದ ಸ್ತ್ರೀಗೆ ಆ ಮಗುವಿನ ಕಡೆ ಗಮನ ಹೋಗಲಿಲ್ಲ. ಈಕೆಗೇನಾದರೂ ಕಿವಿ ಕೇಳಿಸೋದಿಲ್ವೇ? ಅಥವಾ ಆ ಮಗು ಈಕೆಯದಲ್ವೇನೋ ಎಂದು ಸುಮ್ಮನಿದ್ದಾಳೆಯೇ? ಅಥವಾ ಈ ಮಗುವಿಗೇನಾದರೂ ಮಲತಾಯಿಯೇ ಎಂದು ಯೋಚಿಸಿದ ರಜನಿ ಆ ಸ್ತ್ರೀಯ ಕಡೆಗೆ ನೋಡಿದಳು. ಆದರೆ ಆ ಸ್ತ್ರೀಯ ದೃಷ್ಟಿ ಇತ್ತ ಕಡೆ ಇದ್ದಿದ್ದಂತಿರಲಿಲ್ಲ. ಎಲ್ಲಿಯೋ ಶೂನ್ಯದಲ್ಲಿ ಆಕೆಯ ದೃಷ್ಟಿ ನೆಟ್ಟಿತ್ತು. ಮಗುವಿನ ಅಳುವಿನ ಶಬ್ದ ಕೂಡ ಕಿವಿಗೆ ಹಾಕಿಕೊಳ್ಳದೆ ಈಕೆ ಇಷ್ಟು ಏಕಾಗ್ರತೆಯಿಂದ ಅದೇನು ಯೋಚನೆ ಮಾಡ್ತಿದ್ದಾಳೆ ಎಂಬುದು ರಜನಿಗೆ ಒಗಟಾಗಿತ್ತು. ಒಂದು ನಿಮಿಷ ಅಲ್ಲಿಯೇ ನಿಂತಳು. ರಜನಿ ಹಾಲಿನ ಸುತ್ತಲೂ ತನ್ನ ದೃಷ್ಟಿ ಹರಿಸಿದಳು. ಮನೆಯ ಎಲ್ಲ ಸಾಮಾನು ಅಲ್ಲೇ ಎಸೆದಂತಿತ್ತು. ಮನೆಯ ತುಂಬ ಆಟದ ಸಾಮಾನುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಒಂದು ಕಡೆ ತರಕಾರಿ ಹೆಚ್ಚುತ್ತಾ ಅದನ್ನು ಅರ್ಧಕ್ಕೆ ಕೈಬಿಟ್ಟಂತೆ ಇತ್ತು. ಇಳಿಗೆ ಮನೆ, ಸಿಪ್ಪೆ ತೆಗೆದ ಬಾಳೆಕಾಯಿ, ಅರ್ಧ ಹಚ್ಚಿ ಬಿಟ್ಟಿದ್ದ ಹುರುಳಿಕಾಯಿ, ಸಿಪ್ಪೆ ತೆಗೆದ ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಎಲ್ಲವೂ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಒಟ್ಟಿನಲ್ಲಿ ಮನೆ ಚೆನ್ನಾಗಿದ್ದರೂ ಅಚ್ಚುಕಟ್ಟು ವ್ಯವಸ್ಥೆ ಒಂದು ಇಲ್ಲದೆ ಯಜಮಾನನಿಲ್ಲದ ಮನೆಯಂತೆ ಹಾಳು ಸುರಿಯುತ್ತಿತ್ತು. ಮತ್ತೊಂದು ನಿಮಿಷ ಕಾದು ನೋಡಿದ ರಜನಿ ಆಕೆ ತನ್ನ ಏಕಾಗ್ರತೆಯಿಂದ ಎಚ್ಚರಗೊಳ್ಳುವ ಸೂಚನೆಯೇ ಇಲ್ಲವೆಂದು ಅರಿತಳು. ಅನಿವಾರ್ಯವಾಗಿ ತನ್ನ ಬರುವಿಕೆಯನ್ನು ತಿಳಿಸಲು ಮೆಲ್ಲನೆ ಕೆಮ್ಮಿದಳು. ಆದರೆ ಆ ಕೆಮ್ಮಿಗೂ ಆಕೆಯ ಏಕಾಗ್ರತೆ ಭಂಗವಾಗಲಿಲ್ಲ. ಮಗುವಿನ ಆ ಜೋರು ಅಳುವಿಗೆ ಭಂಗವಾದಾಗ ಆಕೆಯ ಏಕಾಗ್ರತೆ ರಜನಿಯ ಕೆಮ್ಮಿಗೆ ಭಂಗವಾದಿತೆ. ಈಕೆಗೆ ಖಂಡಿತ ಏನೋ ಆಗಿರಬೇಕು, ಇಲ್ದಿದ್ರೆ ಹೀಗೆ ಕುಳಿತಿರಲು ಸಾಧ್ಯವೇ ಇರ್ತಿರ್ಲಿಲ್ಲ ಎಂದು ಯೋಚಿಸಿದ ರಜನಿ ಅಗತ್ಯವಿಲ್ಲದಿದ್ದರೆ ಆಕೆಯ ಬಳಿ ಹೋಗಿ ಮುಟ್ಟಿ ಆಕೆಯನ್ನು ಅಲುಗಾಡಿಸಿದಳು. ಮಗುವಿನ ಅಳುವಂತೂ ನಿರಂತರವಾಗಿ ನಡೆದೇ ಇತ್ತು. ರಜನಿ ಅಲುಗಾಡಿಸಿದಾಗ ಆಕೆ ಬೆಚ್ಚಿಬಿದ್ದು ತನ್ನ ಏಕಾಗ್ರತೆಯಿಂದ ಎಚ್ಚೆತ್ತಳು. ಒಂದು ಕ್ಷಣ ಆಕೆ ಏನೂ ಮಾತನಾಡಲಿಲ್ಲ. ರಜನಿ ಮಗುವಿನ ಕಡೆಗೆ ಕೈ ತೋರಿಸಿ, ಮಗು ಬಟ್ಟೆಯೆಲ್ಲ ಒದ್ದೆ ಮಾಡಿಕೊಂಡು ಅಳ್ತಾ ಇದೆ ಎಂದ್ಲು. ಆಕೆ ಮಗುವಿನ ಕಡೆ ಒಂದು ಸಾರಿ ದೃಷ್ಟಿ ಬೀರಿ ಮತ್ತೊಮ್ಮೆ ರಜನಿಯನ್ನು ಸಂಶಯದಿಂದ ನೋಡಿದ್ಲು. ಆದರೂ ಮಗುವನ್ನು ಎತ್ಕೊಳ್ಳಿಲ್ಲ.
ಈಕೆ ಖಂಡಿತ ಈ ಮಗುವಿನ ತಾಯಿಯಲ್ಲ, ಚಿಕ್ಕಮ್ಮನೋ ಅಥವಾ ಮತ್ಯಾರೋ ಇರಬೇಕು. ಇಲ್ದಿದ್ರೆ ಮಗುವಿನ ಅಳುವನ್ನು ಇಷ್ಟು ಹೊತ್ತು ಕೇಳಿ ಯಾವ ತಾಯಿ ತಾನೇ ಸುಮ್ಮನಿರಬಲ್ಲಳು ಎಂದು ನಿರ್ಧರಿಸಿಯೇ ಬಿಟ್ಲು ರಜನಿ. ಆಕೆಯ ಸಂಶಯವನ್ನು ನಿವಾರಿಸಲು, ನಾವು ನಿಮ್ಮ ಪಕ್ಕದ ಮನೆಗೆ ಹೊಸದಾಗಿ ಬಾಡಿಗೆಗೆ ಬಂದಿದ್ದೀವಿ. ನನ್ನ ಹೆಸರು ರಜನಿ. ನಮ್ಮ ಯಜಮಾನರು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಇಲ್ಲಿಗೆ ಬಂದು ಎಂಟು ದಿನ ಆದರೂ ನಿಮ್ಮನ್ನು ಪರಿಚಯ ಮಾಡ್ಕೊಳ್ಳೋಕ್ಕೆ ಆಗೇ ಇರಲಿಲ್ಲ. ಅದಕ್ಕೆ ಇವತ್ತು ಬಂದೆ ಎಂದಳು ರಜನಿ. ಆದರೆ ರಜನಿ ಊಹಿಸಿದಂತೆ ಆಕೆ ರಜನಿಯ ಮಾತುಗಳ ಬಗ್ಗೆ ಯಾವ ರೀತಿಯ ಆಸಕ್ತಿಯನ್ನು ತೋರಿಸಲಿಲ್ಲ. ಕೊನೆಯ ಪಕ್ಷ ಕುಳಿತುಕೊಳ್ಳಿ ಎಂದು ಕೂಡ ಹೇಳಲಿಲ್ಲ. ರಜನಿ ಒಂದು ರೀತಿಯ ಅಪಮಾನವಾದಂತಾಯಿತು. ಮನೆಗೆ ಬಂದವರನ್ನು ಕುಳಿತುಕೊಳ್ಳಿ ಎಂದು ಹೇಳುವಷ್ಟು ಸೌಜನ್ಯತೆಯೂ ಈಕೆಗಿಲ್ವಾ ಎಂದು ಬೈದ್ಕೊಂಡ್ಲು ಒಳಗೊಳಗೆ. ಆಕೆ ಮಗುವನ್ನು ಎತ್ತಿ ಅಲ್ಲಿಯ ಡೈನಿಂಗ್ ಟೇಬಲ್ ಮೇಲಿನೇ ಇದ್ದ ಬಟ್ಟೆಗಳಲ್ಲಿ ಒಂದು ಫ್ರಾಕನ್ನು ತಂದು ಮಗುವಿನ ಒದ್ದೆ ಬಟ್ಟೆ ತೆಗೆದು ಅದನ್ನು ಹಾಕಲಾರಂಭಿಸಿದಳು. ರಜನಿ ಎಂಬ ಬೇರೆಯ ಪ್ರಾಣಿ ಅಲ್ಲಿದೆ ಎಂಬುದನ್ನು ಗಣನೆಗೆ ತೆಗೆದುಕೊಂಡ ಹಾಗೆ ಕಾಣಲಿಲ್ಲ ಆಕೆ. ಮತ್ತೊಂದು ನಿಮಿಷ ಕಾದು ನೋಡಿದ್ಲು ರಜನಿ. ಅಳುತ್ತಿದ್ದ ಮಗುವಿನ ಬಾಯಿಯ ಮೇಲೆ ಒಂದೇಟು ಹೊಡೆದು, ಬಾಯಿ ಮುಚ್ಚು, ಯಾವಾಗಲೂ ರಾಗ ತೆಗಿತಾನೇ ಇರ್ತೀಯ, ಎಲ್ಲ ನನ್ನ ಪ್ರಾಣ ಹಿಂಡೋಕೆ ಇರೋದು ಎಂದು ಗದರಿದಳಾಕೆ. ರಜನಿಗೆ ಆಕೆಯ ಗದರುವಿಕೆಯಿಂದ ಬಹಳ ಬೇಸರವಾಯಿತು. ಆಕೆ ತನ್ನನ್ನೇ ಗದರಿದಾಳೇನೋ ಎಂಬಷ್ಟು ಬೇಸರ ಪಟ್ಕೊಂಡು ನಾನೇನು ಬರ್ತೀನಿ ಎಂದು ಹೊರಟುಬಿಟ್ಲು. ಅವಳು ಬಂದಿದ್ದಕ್ಕೇನೂ ಸಂತೋಷ ಪಟ್ಕೊಳ್ಳದ ಹಾಗೆ ಅವಳು ಹೋದದಕ್ಕೂ ಆಕೆ ಬೇಸರ ಮಾಡಿಕೊಳ್ಳಿಲ್ಲ. ಬರ್ತೀನಿ ಎಂದಾಗ ಸರಿ ಎಂದು ಕೂಡ ಹೇಳಲಿಲ್ಲ. ರಜನಿಗೆ ಬಹಳ ಬೇಸರವಾಯಿತು. ಮನೆಗೆ ಬಂದು ಯೋಚಿಸತೊಡಗಿದಳು. ಅದ್ಯಾಕೆ ಆಕೆ ಹಾಗಾಡಿದ್ಲು? ಮನೆಗೆ ಬಂದವರನ್ನು ಒಂದು ಬಂದು ಮಾತನಾಡಿಸ್ಬೇಕು ಎಂಬ ಸಂಸ್ಕಾರವೂ ಇಲ್ಲದವರು ನೆರೆಹೊರೆಯವರಾಗಿದ್ದಾರಲ್ಲ. ಇನ್ನು ಇಲ್ಲಿರೋ ಮೂರು ವರ್ಷಗಳು ಹೇಗೆ ಕಳೆಯೋದೋ ಛೇಛೆ. ಇನ್ನೊಂದು ಆಕೆಯ ಮುಖ ಸಹಿತ ನೋಡೋದಿಲ್ಲ ನಾನು. ಶ್ರೀಮಂತಿಕೆಯ ಅಹಂಕಾರವಿರಬಹುದು ಎಂದ್ಕೊಂಡ್ರೆ ಅಂತಹ ಹೇಳ್ಕೊಳ್ಳುವಂಥ ಶ್ರೀಮಂತಿಕೆ ಏನೂ ಕಂಡುಬರಲಿಲ್ಲ. ಮತ್ತ್ಯಾಕೆ ಆಕೆ ಹಾಗೆ ನಡ್ಕೊಂಡ್ಲು? ಯೋಚಿಸಿದಷ್ಟು ರಂಜನಿಗೆ ಆಕೆಯ ವರ್ತನೆ ಒಗಟಾಗಿತ್ತು. ಹೋಗ್ಲಿ, ನನ್ನ ವಿಷಯ ಹಾಗಿರಲಿ. ಆ ಮಗು ಅಳ್ತಿದ್ರೂ ಅದನ್ನು ಗಮನಿಸದೇ ಇದ್ಲಲ್ಲ, ಎಂತಹ ದುರಹಂಕಾರ. ಸ್ವತಃ ಆಕೆನೇ ಮಾತನಾಡಿಸ್ಕೊಂಡು ಬಂದರೂ ಎಂದೂ ನಾನು ಆಕೆ ಹತ್ರ ಮಾತನಾಡಬಾರ್ದು ಒಳಗೆ ದೃ ದೃಢ ನಿರ್ಧಾರ ಮಾಡಿದ್ಲು ರಜನಿ. ಹಾಗಾದರೆ ಕೆಲಸದವಳನ್ನು ಹೇಗೆ ಹುಡ್ಕೊಳ್ತೀಯಾ? ಮನಸ್ಸು ಪ್ರಶ್ನಿಸಿತು. ಹೋ, ಆಕೆ ಮಾತನಾಡದೆ ಇದ್ದ ಮಾತ್ರಕ್ಕೆ ಕೆಲಸದವಳು ಸಿಗದೆ ಹೋಗ್ತಾಳೇನು ನನಗೆ? ಆ ಪ್ರಯತ್ನನೂ ಮಾಡೇ ಬಿಡ್ತೀನಿ ನನ್ನ ಮನಸ್ಸನ್ನು ಗದರಿದಂತೆ ಹೇಳ್ಕೊಂಡ್ಲು ರಜನಿ. ಸಂಜೆ ಪ್ರದೀಪ್ ಬಂದ ಮೇಲೆ ಪುನಃ ಆ ಪ್ರಸ್ತಾಪ ಬಂತು. ಪ್ರದೀಪನೇ ಕೇಳಿದ, ಏನಾಯಿತು, ಯಾರಾದರೂ ಕೆಲಸದವರು ಸಿಕ್ಕಿದ್ರಾ ಎಂದು ಕೇಳಿದ. ಪಕ್ಕದ ಮನೆಯಾಕೆಯ ಬಗ್ಗೆ ಹೇಳಬೇಕೆಂದು ಬಾಯಿಯವರೆಗೂ ಬಂತು. ಆದರೆ ಯಾಕೋ ಮನಸ್ಸು ಬರಲಿಲ್ಲ. ಏನೋ ಹೇಳದೆ ಹ್ಞೂ ಎಂದು ಎಂದಳು.
ಅವಳು ಏನೋ ಒಂದು ರೀತಿ ಇರೋದನ್ನು ಪ್ರದೀಪ್ ಗಮನಿಸಿ, ಏನಾಯಿತು, ಏನು ಒಂಥರ ಇದೆಯಲ್ಲ ಎಂದು ಕೇಳಿದ. ಏನೂ ಇಲ್ಲ. ಇಲ್ಲ, ಏನೋ ಇದೆ, ಅದಕ್ಕೆ ನೀನು ಹೀಗಿದೀಯಾ, ಏನಾಯಿತು ಅಂತ ಹೇಳು. ಪ್ರದೀಪ್ ಅಷ್ಟು ಕೇಳಿದ ಮೇಲೆ ರಜನಿಗೆ ಸುಮ್ಮನಿರಲಾಗಲಿಲ್ಲ. ಅಂದು ಬೆಳಗ್ಗೆ ಪಕ್ಕದ ಮನೆಗೆ ಹೋದಾಗ ನಡೆದಿದ್ದೆಲ್ಲವನ್ನೂ ವಿವರಿಸಿ ಹೇಳಿ, ಆಕೆ ಅಷ್ಟು ಅಹಂಕಾರವಾಗಿ ನಡೆದುಕೊಂಡಿದ್ದು ನನಗೆ ತುಂಬ ಬೇಸರವಾಯಿತು. ಏನೋ ಒಂದು ರೀತಿಯ ಅವಮಾನ ಅನ್ನಿಸಿತು ನನಗೆ. ಇನ್ನು ಆಕೆ ತಾನಾಗೇ ಮಾತನಾಡಿಸಿದ್ರೂ ಮಾತನಾಡೋ ಉತ್ಸಾಹ ಆಸಕ್ತಿ ನನಗಿಲ್ಲ ಎಂದ್ಲು. ಒಬ್ಬರ ಬಗ್ಗೆ ದಿಢೀರಂತ ಹಾಗೆ ಒಂದು ಅಭಿಪ್ರಾಯಕ್ಕೆ ಬರೋದು ತಪ್ಪು ಅಂತ ನನಗನ್ಸುತ್ತೆ. ಆಕೆಗೇನಾದರೂ ಬುದ್ಧಿ ನೆಟ್ಟಗಿದೆಯೋ ಇಲ್ವೋ, ಇದ್ದಿದ್ರೆ ಹೀಗೆಲ್ಲ ನಡ್ಕೊತಾ ಇರಲಿಲ್ಲ. ಬೇರೆ ಸಮಯದಲ್ಲಿ ಚೆನ್ನಾಗೇ ಮಾತಾಡಿಸ್ತಾಳೆ ಇಬ್ಬರು ಮಕ್ಕಳ ಹತ್ರ. ಇರಬಹುದು. ನನಗೆ ಅನ್ಸುತ್ತೆ ಆಕೆ ಮಕ್ಕಳಿಗೆ ಸ್ವಂತ ತಾಯಿ ಅಲ್ವೇನೋ ಅಂತ. ಇಲ್ದಿದ್ರೆ ಮಗು ಅಷ್ಟೊಂದು ಅಳ್ತಾ ಇದ್ರೂ ಯಾವ ತಾಯಿ ತಾನೇ ಸುಮ್ಮನಿರ್ತಾಳೆ? ಅದಕ್ಕೆ ಹೇಳಿದ್ನಲ್ಲ, ಮನಸ್ಸಿನಲ್ಲಿ ಆಕೆಗೇನೋ ನೋವಿದೆಯೋ, ಇಲ್ದಿದ್ರೆ ಎಷ್ಟೇ ಶ್ರೀಮಂತರಾಗಿರಲಿ, ಎಷ್ಟೇ ಜಂಬ ಇರೋರೇ ಆಗಲಿ ಹಾಗೆ ಮಾಡೋಲ್ಲ. ಹೋಗಲಿ ಬಿಡಿ, ಈಗ ಯಾಕೆ ಆ ಮಾತು? ಆ ಮಾತನ್ನು ತಪ್ಪಿಸಲು ಹೇಳಿದ್ಲು ರಜನಿ. ಸರಿ ಬಿಡು, ಹಾಗೆ ಮಾಡಿದ್ರೆ ಏನಂತೆ, ಬೇರೆ ಯಾರನ್ನಾದರೂ ಕೆಲಸದವಳ ಬಗ್ಗೆ ಕೇಳಿದ್ರೆ ಆಯಿತು. ಈ ರಸ್ತೆಯಲ್ಲಿ ನಮ್ಮದೇ ಕೊನೆ ಮನೆ, ಪಕ್ಕದ ಮನೆಯವರು ಹೀಗೆ, ಎದುರು ಮನೆಯವರು ಅಂತೂ ತುಂಬ ಶ್ರೀಮಂತರ ಹಾಗೆ ಕಾಣ್ತಾರೆ, ಕಾರು ಎಲ್ಲ ಇದೆ. ಒಬ್ಬ ಹೆಂಗಸು ಆ ಮನೆಯಿಂದ ಹೊರಗೆ ಬಂದಿದ್ದನ್ನೇ ನಾನು ನೋಡೇ ಇಲ್ಲ ಇಷ್ಟು ದಿನಗಳಿಂದ. ಹಾಗಾದರೆ ಏನು ಮಾಡ್ತೀಯಾ? ಕೆಲಸದವಳು ಸಿಗೋವರೆಗೂ ಎಲ್ಲ ಕೆಲಸನೂ ನಾನೇ ಮಾಡ್ಕೊಳ್ಳೋದು, ಅದೊಂದೇ ದಾರಿ ಈಗಿರೋದು. ರಜನಿಯ ಮಾತಿಗೆ ಪ್ರದೀಪ್ ಏನೂ ಹೇಳಲಿಲ್ಲ. ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದ. ಒಂದು ವಾರ ಕಳೆಯಿತು. ರಜನಿ ಮನೆಯ ಎಲ್ಲ ಕೆಲಸವನ್ನು ಕಷ್ಟಪಟ್ಟು ತಾನೊಬ್ಬಳೇ ಮಾಡ್ಕೊಳ್ತಾ ಇದ್ಲು. ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಅವಳಿಗೆ ಬಹಳ ಬೇಸರದ ಕೆಲಸಗಳೇ ಎಣಿಸಿದರೂ ಮಾಡದೆ ಬೇರೆ ದಾರಿಯೇ ಇರಲಿಲ್ಲ. ತಂದೆ ತಾಯಿ ಮನೆಯಲ್ಲಿ ಎಲ್ಲ ಕೆಲಸಕ್ಕೆ ಆಳಿದ್ದಿದ್ದರಿಂದ, ಹಿಂದೆ ಇದ್ದ ಊರಿನಲ್ಲಿ ಆಳನ್ನು ಇಟ್ಕೊಂಡಿದ್ರಿಂದ ಅವಳಿಗೆ ಈ ಕಷ್ಟಗಳ್ಯಾವೂ ಗೊತ್ತೇ ಇರಲಿಲ್ಲ. ಅಂತೂ ಇಂತೂ ಬೈದ್ಕೊಂಡೇ ಕೆಲಸ ಮುಗಿಸ್ತಿದ್ಲು. ಯಾವ ಸಹಾಯವನ್ನು ಕೇಳುವ ಹಾಗಿರಲಿಲ್ಲ. ಅವಳು ಕಷ್ಟಪಟ್ಟು ಮನೆಯ ಎಲ್ಲ ಕೆಲಸವನ್ನು ಮಾಡಿಕೊಳ್ತಿದ್ದನ್ನು ಗಮನಿಸುತ್ತಲೇ ಇದ್ದ ಪ್ರದೀಪ್, ರಂಜು, ನಿನಗೆ ಮೊನ್ನೆನೇ ಹೇಳಿದ್ದೆ ಆ ಪಕ್ಕದ ಮನೆಯವರ ಹತ್ತಿರ ಹೋಗಿ ಕೆಲಸದವಳನ್ನು ವಿಚಾರಿಸು ಅಂತ. ಆದರೆ ನೀನು ಹೋಗ್ತಾನೇ ಇಲ್ಲ ನೋಡು. ನಮ್ಮ ಕೆಲಸ ಆಗಬೇಕಾದ್ರೆ ನಾವು ಕತ್ತೆ ಕಾಲಾದರೂ ಕಟ್ಟಬೇಕು. ಸುಮ್ಮನೆ ಇವತ್ತು ಹೋಗಿ ಕೇಳು. ಯಾಕೋ ಅವತ್ತು ಆಕೆ ಹಾಗೆ ಮಾಡಿದ್ದ ಮೇಲೆ ನನಗೆ ಆಕೆಯನ್ನು ಮಾತನಾಡಿಸೋಕೆ ಇಷ್ಟವೇ ಇಲ್ಲ ರೀ. ನೋಡು, ನಮ್ಮ ಕೆಲಸ ಆಗಬೇಕಾದ್ರೆ ನಾವು ಏನು ಬೇಕಾದರೂ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಆದರೆ ನೀನು ನನ್ನ ಮಾತು ಕೇಳ್ತಾನೇ ಇಲ್ಲ. ಹೋಗಲಿ ಬಿಡು. ನಾನು ನಮ್ಮ ಬ್ಯಾಂಕ್ನಲ್ಲಿ ಕಲೀಗ್ಸ್ಗೆ ಹೇಳಿ ನೋಡ್ತೀನಿ, ಯಾರಾದರೂ ಕೆಲಸದವರು ಸಿಗ್ತಾರಾ ಅಂತ. ಅಯ್ಯೋ ಬೇಡ ರೀ, ಅಂತಹ ವಿಷಯಗಳನ್ನೆಲ್ಲ ಅವರನ್ನು ಕೇಳಿದ್ರೆ ಚೆನ್ನಾಗಿರಲ್ಲ. ಮತ್ತೆ ನೀನು ಕೇಳಲ್ಲ, ನನ್ನನ್ನು ಕೇಳೋದಕ್ಕೂ ಬಿಡಲ್ಲ. ಹೋಗಲಿ, ಒಂದು ಕೆಲಸ ಮಾಡು. ಏನದು? ಇವತ್ತು ನಾನು ಬ್ಯಾಂಕಿಗೆ ಹೋದ್ಮೇಲೆ ನೀನು ಬಾಗಿಲ ಹೊರಗೆ ನಿಂತಿರು. ಪಕ್ಕದ ಮನೆಗೆ ಕೆಲಸದವಳು ಬಂದಾಗ ಅವಳನ್ನೇ ಕೇಳು. ಹೋ, ಅವರ ಮನೆಯಲ್ಲಿ ಕೆಲಸದವಳು ಇರೋ ಮಟ್ಟಿಗೆ ಕಾಣಲ್ಲ, ಸದ್ದೇ ಇರಲ್ಲ. ಈ ಬೆಂಗಳೂರಲ್ಲೇ ಹಾಗೆ. ಯಾರೋ ನಮ್ಮ ಸಣ್ಣ ಊರುಗಳ ಹಾಗೆ ಸದ್ದು ಮಾಡೋಲ್ಲ, ಎಲ್ಲ ಮನೆಯ ಒಳಗಡೆಯೇ ಮಾಡ್ಕೊತಾರೆ. ಸರಿ ಬಿಡಿ, ಇವತ್ತು ಹಾಗೆ ಮಾಡ್ತೀನಿ. ಇಲ್ಲ ಅಂದರೆ ನನಗೆ ಹೇಳು, ನಮ್ಮ ಬ್ಯಾಂಕಲ್ಲಿ ಯಾರನ್ನಾದರೂ ವಿಚಾರಿಸ್ತೀನಿ. ಆಮೇಲೆ ಎಲ್ಲ ಕೆಲಸ ಮಾಡಿಕೊಂಡು ನೀನು ಕಾಯಿಲೆ ಬಿದ್ದರೆ ನನ್ನ ಊಟ ತಿಂಡಿಗೆ ಕಷ್ಟ ಆಗುತ್ತೆ. ಸರಿ ಬಿಡಿ, ಇವತ್ತು ನೀವು ಹೇಳ್ದಾಗೆ ಹೊರಗೆ ಇದ್ದು ನೋಡ್ತೀನಿ. ಪ್ರದೀಪ್ ಬ್ಯಾಂಕ್ಗೆ ಹೋದ್ಮೇಲೆ ಸ್ವಲ್ಪ ಹೊತ್ತು ಹೊರಗಡೆಯೇ ನಿಂತಿದ್ಲು ರಜನಿ. ಅರ್ಧ ಗಂಟೆ ನಿಂತಿದ್ರೂ ಕೆಲಸದವಳು ಬಂದ ಸುಳಿವು ಕಾಣಲಿಲ್ಲ. ಮನೆಯಲ್ಲಿ ಸ್ವಲ್ಪ ಕೆಲಸ ಮುಗಿಸಿ ನಂತರ ಬಂದು ನೋಡೋಣ ಎಂದು ಒಳಗೆ ಹೋದ್ಲು. ಮತ್ತೆ ಒಂದೆರಡು ಗಂಟೆಗಳು ಕಳೆದ ನಂತರ ಹೊರಗೆ ಬಂದಳು. ಪಕ್ಕದ ಮನೆಯಲ್ಲಿ ಅತ್ತ ಕಡೆಯ ಕಾಂಪೌಂಡ್ನಲ್ಲಿ ಒಬ್ಬ ಸ್ತ್ರೀ ನಿಂತಿರೋದನ್ನು ಗಮನಿಸಿದಳು. ಆದರೆ ಆಕೆ ಕೆಲಸದವಳ ಹಾಗೆ ತೋರಲಿಲ್ಲ. ಹಾಗಾಗಿ ಅವರನ್ನು ಮಾತನಾಡ್ಸೋಕೆ ಬೇಡವೋ ಎಂಬ ಹಿಂದೆ ಬಿದ್ಲು. ಕಾರಣ ಹಿಂದೆ ಹೋಗಿದ್ದಾಗ ಆ ಮನೆಯಾಕೆ ಆಕೆಯನ್ನು ಮಾತೇ ಆಡಿಸಿರಲಿಲ್ಲ. ಒಗೆದ ಬಟ್ಟೆಯನ್ನಾದರೂ ಒಣಗಾಕೋಣವೆಂದುಕೊಂಡು ಒಳಗೆ ಹೋಗಿ ಬಟ್ಟೆಯ ಬಕೆಟ್ ತಂದು ತಂತಿಯ ಮೇಲೆ ಬಟ್ಟೆಗಳನ್ನು ಹಾರಾಕಿದಳು. ಆಗ ಪಕ್ಕದ ಮನೆಯಲ್ಲಿದ್ದಾಕೆ ತಾವೇ ಕಾಂಪೌಂಡಿನ ಬಳಿಗೆ ಬಂದು ರಜನಿಯೊಡನೆ, ನೀವು ಈ ಮನೆಗೆ ಹೊಸದಾಗಿ ಬಂದಿದ್ದೀರಾ ಎಂದು ಕೇಳಿದ್ಲು. ಹೌದು, ನಾನು ಎರಡು ಮೂರು ದಿನ ಊರಲ್ಲಿರಲಿಲ್ಲ, ಇವತ್ತೇ ಬಂದೆ ಎಂದರಾಕೆ. ಹೋ, ನಾವು ಈ ಮನೆಗೆ ಬಂದು ಎರಡು ಮೂರು ದಿನಗಳಾಯಿತು. ಹೌದಾ? ನಾನು ಊರಿಗೆ ಹೋಗೋ ಹೊತ್ತಿಗೆ ಬಂದಿರಲಿಲ್ಲ, ಆಮೇಲೆ ಬಂದ್ರಿ ಅಂತ ಕಾಣುತ್ತೆ. ಹೌದು. ಅಂದಾಗೆ ನಿಮ್ಮ ಯಜಮಾನರವರಿಗೆ ಎಲ್ಲಿ ಕೆಲಸ? ಬ್ಯಾಂಕಲ್ಲಿ. ಓ, ಯಾವ ಬ್ಯಾಂಕು? ಹೇಳಿದಳು ರಜನಿ. ಹೇಗಿದೆ ಮನೆ? ಎಲ್ಲ ಸಾಮಾನು ಜೋಡ್ಸಾಯ್ತಾ? ಇನ್ನೂ ಪೂರ್ತಿ ಜೋಡಿಸ್ಕೊಂಡಿಲ್ಲ, ನಡೀತಾ ಇದೆ. ಇದಕ್ಕೆ ಮುಂಚೆ ಎಲ್ಲಿದ್ರಿ? ಹೇಳಿದ್ಲು ರಜನಿ. ಇಲ್ಲಿ ಮನೆಯೆಲ್ಲ ಅನುಕೂಲವಾಗಿದೆಯಾ? ಕೇಳಿದರಾಕೆ. ಕೆಲಸದವಳ ಬಗ್ಗೆ ಕೇಳಲೇ ಎನಿಸಿತು. ಬೇಡ, ಇನ್ನೂ ಸ್ವಲ್ಪ ಚೆನ್ನಾಗಿ ಪರಿಚಯವಾಗಲಿ, ಕೇಳೋಣ ಎಂದು ಮನಸ್ಸಿನಲ್ಲೇ ಹೇಳ್ಕೊಂಡ್ಳು. ಇದು ನಿಮ್ಮ ಸ್ವಂತ ಮನೆನಾ? ರಜನಿ ಕೇಳಿದ್ಲು. ಇದು ನನ್ನ ಮನೆ ಅಲ್ಲ, ನನ್ನ ಮಗಳ ಅಳಿಯನ ಮನೆ. ಹಾಗಾದರೆ ತಾನಂದು ನೋಡಿದಾಕೆ ಇವರ ಮಗಳಿರಬಹುದು ಎಂದ್ಕೊಂಡ್ಳು. ಆಕೆ ವರ್ತಿಸಿದ ರೀತಿಯನ್ನು ಹೇಳೋಣವಾ ಎಂದೆನಿಸಿತು. ಆದರೆ ಯಾಕೋ ಮನ್ಸು ಬರಲಿಲ್ಲ. ಮಗು ಅಳುತ್ತಿದ್ದರೂ ಸುಮ್ಮನಿದ್ದುದರಿಂದ ಆಕೆ ಆ ಮಗುವಿನ ತಾಯಿ ಅಲ್ವೇ ಎಂದು ಕೇಳಬೇಕೆಂದುಕೊಂಡ್ಳು. ಆದರೆ ಕೇಳಲಿಲ್ಲ. ಛೇ, ತಾಯಿಯ ಬಳಿಯೇ ಮಗಳ ಬಗ್ಗೆ ಹೇಳ್ತೀಯಾ?
ಇದೇ ನಿನ್ನ ಸಂಸ್ಕಾರವೇ ಎಂದು ಒಳಮನಸ್ಸು ಗದರಿಸಿತು. ಹಾಗಾಗಿ ಏನೂ ಕೇಳಲು ಹೋಗಲಿಲ್ಲ. ನಂತರ ಅವರು ಯಾವ ಊರಿನಿಂದ ಬಂದಿರೋದು, ಅಲ್ಲಿ ಎಷ್ಟು ವರ್ಷಗಳಿದ್ರು, ಅವಳ ತಂದೆ ತಾಯಿ ಪ್ರದೀಪ್ನ ಬಗ್ಗೆ ಎಲ್ಲವನ್ನೂ ವಿಚಾರಿಸ್ಕೊಂಡ್ರು. ಐದಾರು ತಿಂಗಳಿನಿಂದ ಈ ಮನೆ ಖಾಲಿನೇ ಇತ್ತು, ಯಾರೂ ಬಂದಿರಲಿಲ್ಲ. ಸದ್ಯ ನೀವಾದರೂ ಬಂದ್ರಲ್ಲ, ಒಂದೆರಡು ಮಾತನಾಡೋದಕ್ಕಾದರೂ ಅಕ್ಕಪಕ್ಕದವರು ಅಂತ ಸಿಕ್ಕಿದ್ರೆ ಎಂದ್ಲಾಕೆ. ಆದರೆ ನಿಮ್ಮ ಮಗಳ ವಿಷಯ ಏನು? ಮನೆಗೆ ಬಂದವರನ್ನು ಮುಖ ಕೊಟ್ಟು ಮಾತನಾಡಿಸಲ್ಲ ಇಲ್ವಲ್ಲ ಎಂದ್ಕೊಂಡ್ಲು ಒಳಗೊಳಗೆ. ಮನೆಯಲ್ಲಿ ನೀವೆಷ್ಟೇ ಜನ ಇದ್ದೀರಿ? ಆಕೆ ವಿಚಾರಿಸಿದರು. ನಾವಿಬ್ಬರು. ಅಂದರೆ ಮಕ್ಕಳು? ಇನ್ನೂ ಇಲ್ಲ. ಇನ್ನೂ ಇಲ್ವೋ ಅಥವಾ ನೀವೇ ಬೇಡ ಅಂದ್ಕೊಂಡಿದ್ದೀರೋ? ಈಗಿನ ಕಾಲದವರು ಎಲ್ಲ ಪ್ಲ್ಯಾನ್ ಮಾಡಿಕೊಂಡೇ ಮಾಡ್ಕೊತಾರೆ, ಮಕ್ಕಳು ಸಹ. ಇಲ್ಲ, ನಾವೇನು ಪ್ಲ್ಯಾನ್ ಮಾಡಿಲ್ಲ. ನಮಗೂ ಮಕ್ಕಳಾಗಬೇಕು ಅಂತಲೇ ಆಸೆ ಇದೆ. ಅಯ್ಯೋ ಪಾಪ, ಮದುವೆಯಾಗಿ ಎಷ್ಟು ವರ್ಷಗಳಾಯಿತು? ಆಕೆ ಪ್ರಶ್ನಿಸಿದರು. ಏನು ಹೇಳಬೇಕೋ ಬಿಡಬೇಕೋ ಎಂದು ಒಂದು ಕ್ಷಣ ಯೋಚನೆಯಲ್ಲೇ ಬಿದ್ಲು ರಜನಿ. ಹೇಳುವುದರಿಂದ ಏನು ತೊಂದರೆ ಎಂದು ಪ್ರಶ್ನಿಸಿತು ಅಂತರಾತ್ಮ. ಅಂತೆಯೇ ಆರು ವರ್ಷಗಳಾಯಿತು, ಡಾಕ್ಟರ್ ಹತ್ರ ತೋರಿಸಲಿಲ್ವೇ? ಆಕೆಯ ಆ ಪ್ರಶ್ನೆಗೆ ಉತ್ತರಿಸೋದು ಕೊಂಚ ಕಷ್ಟವೆನಿಸಿ ರಜನಿಗೆ ಆಕೆ ಮತ್ತೆ ತಮ್ಮ ಪ್ರಶ್ನೆಯನ್ನು ಮುಂದಿಟ್ಟರು. ತೋರಿಸಿ ಆಯಿತು, ಏನಂದರು? ಏನೋ ಲೋಪ ಇಲ್ಲ, ಇಬ್ಬರಲ್ಲೂ ನಿಧಾನಕ್ಕೆ ಆಗಬಹುದು, ಕಾದು ನೋಡಿ ಅಂತ ಅಂದರು. ಹಾಗಾದರೆ ನಾನು ಒಂದು ಮಾತು ಹೇಳಲೆ? ಹೇಳಿ. ನೀವು ನಾಗರ ಪ್ರತಿಷ್ಠೆ ಯಾಕೆ ಮಾಡಿಸಬಾರ್ದು? ನಮ್ಮ ಯಜಮಾನ್ರವರಿಗೆ ದೇವರು ದಿಂಡ್ರು ಎಲ್ಲದರಲ್ಲೂ ನಂಬಿಕೆ ಇಲ್ಲ, ಅವರು ಒಪ್ಪೋದಿಲ್ಲ. ಕೆಲವೊಂದು ಸಲ ಒಪ್ಪಲೇಬೇಕಾಗತ್ತೆ. ಏನು ಮಾಡೋದು? ನಿಮಗೆ ನಂಬಿಕೆ ಇಲ್ದಿದ್ರೆ ಬೇಡ, ಸುಮ್ಮನೆ ನಾಗರ ಪ್ರತಿಷ್ಠೆ ಮಾಡಿದ್ರೆ ಏನು ತೊಂದರೆ? ತೊಂದರೆ ಏನೂ ಇಲ್ವಲ್ಲ? ಅದು ಸರಿ, ಆದರೂ ಅವರು ಒಪ್ಕೊತಾರಾ ಇಲ್ವೋ ತಿಳಿಯೋದು. ಪ್ರಯತ್ನ ಮಾಡಿ. ಹಾಗೆಯೇ ಆಗಲಿ ಎನ್ನುವ ಅರ್ಥ ಬರುವಂತೆ ರಜನಿ ತಲೆ ಆಡಿಸಿದ್ಲು. ಅವರ ಮಾತಿನಿಂದ ರಜನಿಗೆ ಈಕೆ ಆ ಸ್ತ್ರೀಯಂತೆ ಅಲ್ಲ, ಪರವಾಗಿಲ್ಲ ಅನಿಸುತ್ತೆ. ಅದು ಇಷ್ಟೆಲ್ಲವನ್ನು ಮಾತನಾಡಿದ ಮೇಲೆ ಆಕೆ ಮತ್ತಷ್ಟು ಆತ್ಮೀಯರಾದಂತೆ ಅನಿಸುತ್ತವಳಿಗೆ. ಅಂದಹಾಗೆ ನಿಮ್ಮನ್ನು ಒಂದು ವಿಷಯ ಕೇಳಬೇಕು ಅಂತ. Please subscribe the channel, like and share. Thank you.